ರಾಜಕಾರಣದ ಡೈಲಾಗ್ ಕಿಂಗ್ ಯಾರು ಅಂತ ಕೇಳಿದ್ರೆ ಬಹುಶಃ ಪ್ರದೀಪ್ ಈಶ್ವರ್ ಹೆಸರು ಬಂದೇ ಬರುತ್ತೆ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಅವರು ಕಳೆದ ವರ್ಷ ಸಚಿವ ಸುಧಾಕರ್ ವಿರುದ್ಧ ಗೆಲುವಿಗೆ ಈ ಡೈಲಾಗ್ಗಳೇ ಕಾರಣವಾಗಿದ್ವು. ರಾಜ್ಯಾದ್ಯಂತ ಮೋಟಿವೇಶನಲ್ ಭಾಷಣಕ್ಕಾಗಿ ಅವರನ್ನ ಕರೀತಾರೆ. ಅವರ ಭಾಷಣಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತವೆ. ನಮ್ಮ Kannada medium twenty four into seven ವಾಹಿನಿಯಲ್ಲಂತೂ ಅವರ ಭಾಷಣಗಳ ತುಣುಕುಗಳನ್ನ ಲಕ್ಷಾಂತರ ಜನ ನೋಡಿದ್ದಾರೆ. ಈಗ ಅವರಿಗೊಂದು ಮೆಗಾ ಆಫರ್ ಬಂದಿದೆಯಂತೆ. ಡೈಲಾಗ್ಗಳ ಮೂಲಕವೇ ಫೇಮಸ್ ಆಗಿರೋ ಪ್ರದೀಪ್ ಈಶ್ವರ್ ಅವರಿಗೆ ತೆಲುಗು ಮೆಗಾಸ್ಟಾರ್ ಚಿರಂಜೀವಿ ಅವರ ಜೊತೆ ಆಕ್ಟ್ ಮಾಡೋದಕ್ಕೆ ಆಫರ್ ಬಂದಿದೆಯಂತೆ. ಚಿಕ್ಕಬಳ್ಳಾಪುರ ಕ್ಷೇತ್ರವು ಆಂಧ್ರ ಪ್ರದೇಶಕ್ಕೆ ಅಂಟಿಕೊಂಡಿರುವಂತಹ ಕ್ಷೇತ್ರ. ತೆಲುಗು ಮಾತನಾಡುವವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಪ್ರದೀಪ್ ಈಶ್ವರ್ ಸಹ ತೆಲುಗು ಭಾಷೆಯನ್ನ ಚೆನ್ನಾಗಿ ಮಾತಾಡ್ತಾರೆ. ಪ್ರದೀಪ್ ಈಶ್ವರ್ ಡೈಲಾಗ್ ಡೆಲಿವರಿ ಹೇಗಿರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನಿರರ್ಗಳವಾಗಿ ಮಾತನಾಡುವ ಪ್ರದೀಪ್ ಈಶ್ವರ್ ಟ್ಯಾಲೆಂಟ್ಗೆ ಮನಸೋತಿರುವ ನಿರ್ದೇಶಕರೊಬ್ಬರು ಮೆಗಾಸ್ಟಾರ್ ಚಿರಂಜೀವಿ ಸಿನಿಮಾದಲ್ಲಿ ನಟಿಸುವಂತೆ ಆಫರ್ ಕೊಟ್ಟಿದ್ದಾರಂತೆ. ಈ ಮಾತನ್ನ ವಿಷಯವನ್ನ ಸ್ವತಃ ಪ್ರದೀಪ್ ಈಶ್ವರ್ ಮಾಧ್ಯಮವೊಂದಕ್ಕೆ ಹೇಳಿದ್ದಾರೆ. ಮೆಗಾಸ್ಟಾರ್ ಚಿರಂಜೀವಿ ಅವರ ಹೊಸ ಸಿನಿಮಾ ಸೆಟ್ಟೇರ್ತಾ ಇದ್ದು ಅದರಲ್ಲಿ ಕ್ರಾಂತಿಕಾರಿಯ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಆಕ್ಟ್ ಮಾಡೋದಕ್ಕೆ ಸಿನಿಮಾ ನಿರ್ದೇಶಕರೇ ಪ್ರದೀಪ್ ಈಶ್ವರ್ ಅವರಿಗೆ ಫೋನ್ ಮಾಡಿದ್ರಂತೆ. ಆದ್ರೆ ಪ್ರದೀಪ್ ಈಶ್ವರ್ ಅವರು ಈ ಮೆಗಾ ಆಫರ್ ಒಪ್ಕೊಳ್ತಾರಾ ಅನ್ನುವಂತಹದ್ದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಸಕ್ರಿಯ ರಾಜಕಾರಣದಲ್ಲಿರೋ ಪ್ರದೀಪ್ ಈಶ್ವರ್ ಅವರು ಸಿನಿಮಾ ಫೀಲ್ಡ್ಗೆ ಎಂಟರ್ ಆದ್ರೆ ಜನಾಭಿಪ್ರಾಯ ಏನ್ ಬರಬಹುದು ಅನ್ನೋ ಚಿಂತೆಯಂತೂ ಇದ್ದೇ ಇದೆ. ವಿರೋಧ ಪಕ್ಷದವರೇನು ಸುಮ್ನೆ ಕೂತ್ಕೊಳ್ಳಲ್ಲ. ಆದ್ರೆ ಮೆಗಾಸ್ಟಾರ್ ಚಿರಂಜೀವಿ ಅವರಂತಹ ಆಕ್ಟರ್ ಜೊತೆ ನಟಿಸೋಕೆ ಅವಕಾಶ ಸಿಗೋದೇ ದೊಡ್ಡ ವಿಷಯ. ಅದನ್ನ ಬಿಡೋದು ಕೂಡ ಕಷ್ಟ. ಪ್ರದೀಪ್ ಈಶ್ವರ್ ಏನ್ ನಿರ್ಧಾರ ತಗೋತಾರೆ ಅಂತ ನಾವು ಕಾದು ನೋಡೋಣ.